ಹಾಯ್ ಎಲ್ಲರಿಗೂ ನಮಸ್ಕಾರ. So welcome back to Lakshmi embroidery. ಇವತ್ತು ವಿಡಿಯೋದಲ್ಲಿ ನಾನು ಕಳೆದ ಒಂದು ವಿಡಿಯೋದಲ್ಲಿ ನನ್ನ ಮದುವೆ ಬ್ಲೌಸ್ಗಳು ಸಿಕ್ಕಾಪಟ್ಟೆ ಬಂದಿದೆ ಅಂತ ಹೇಳಿಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ ಅಲ್ವಾ. ಸೊ ಇನ್ನು ಇವತ್ತು ವರ್ಕ್ನ ಮಾಡಿದ್ದೀನಿ, ಅದರಲ್ಲಿ ಒಂದು ಸ್ವಲ್ಪ ನಿಮಗೆ ತೋರಿಸ್ತೀನಿ. ಸೊ ಫುಲ್ಲು ವರ್ಕ್ ಎಲ್ಲ ಮೊನ್ನೆ ಕಂಪ್ಲೀಟಾಗಿ ಕ್ಲಿಯರ್ ಮಾಡಿದ್ದೀನಿ. ಸೊ ತುಂಬ ಅರ್ಜೆಂಟ್ ಇತ್ತು, ಸೋಮವಾರನೇ ಕೊಡಬೇಕಾಗಿತ್ತು. ಸೊ ಅಂಥದ್ರಲ್ಲಿ ನಿನ್ನೆ ಬಂದು 7 ಗಂಟೆಗೆ ಬಂದು ಅಷ್ಟಕ್ಕೆಲ್ಲ ಕ್ಲಿಯರ್ ಮಾಡಿ ಫೈನಲ್ಲಿ ವರ್ಕು ಕೂಡ ರೆಡಿಯಾಗಿದೆ, ಕುಂದನ್ ಕೂಡ ರೆಡಿಯಾಗಿದೆ. ಸೊ ಇನ್ನು ವರ್ಕ್ ಬಂದು ನಾನು ಮಾಡ್ತೀನಿ, ಕುಂದನ್ ನಾನು ಮಾಡೋದಿಲ್ಲ. ಕುಂದನ್ ಬಂದುಬಿಟ್ಟು ಬೇರೆಯವ್ರಿಗೆ ಕೊಡ್ತೀನಿ, ಯಾಕಂದರೆ ತುಂಬಾ ರಿಸ್ಕ್ ಇರುತ್ತೆ, ಎಲ್ಲನೂ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಂತ ಹೇಳಿ. ಸೊ ಎಲ್ಲ ನೋಡಿ, ಇಷ್ಟು ಬ್ಲೌಸ್ ಇದೆ ನೋಡಿ, ಇಷ್ಟು ಬ್ಲೌಸ್ದು ವರ್ಕ್ ಆಗಿದೆ. ಸೊ ಇವಾಗ ಒಂದೊಂದೇ ತೋರಿಸ್ತೀನಿ. ಸೊ ಫುಲ್ಲು ತೋರ್ಸೋಕ್ಕೆ ಹೋಗಲ್ಲ. ಸೊ ನಿಮಗೆ ಒಂದೊಂದೇ ತೋರಿಸ್ತೀನಿ ಯಾವ್ಯಾವ ಥರ ಹಾಕಿದ್ದೀನಿ ಅಂತ. ಅದರಲ್ಲಿ ಒಂದು ಬೋಟ್ನೆಕ್ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ, ಹೊಸ ಡಿಸೈನು. ಸೊ ಇವಾಗ ನಿಮ್ಗೆ ಒಂದೊಂದೇ ತೋರಿಸ್ತೀನಿ. ತುಂಬ ತೋರಿಸಿದ್ರೆ ಜಾಸ್ತಿ ಟೈಮ್ ಹಿಡಿದ್ಬಿಡುತ್ತೆ, ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಸೊ ಸಿಂಪಲ್ಲಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಒಂದು ಬಂದು ಈ ಥರ ಒಂದು ಬೋಟ್ ನೆಕ್ಕಲ್ಲಿ ಹಾಕಿದ್ದೀನಿ. ಸೊ ಇದು ಪ್ರೈಸ್ ನೋಡಿ, ಹ್ಯಾಂಡ್ ಬಂದು ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ, ಹೊಸ ಡಿಸೈನು. ಸೊ ಮಾಡ್ರನ್ ಡಿಸೈನು, ತುಂಬಾ ಚೆನ್ನಾಗಿದೆ. ಸೊ ಇನ್ನೂ ಒಂದು ಬಂದುಬಿಟ್ಟು ತುಂಬ ಸಿಂಪಲ್ಲಾಗಿ, ಅಂದರೆ ಸಿಂಪಲ್ ಅಂತಲ್ಲ, ತುಂಬ ಚೆನ್ನಾಗಿದೆ ಬ್ಯಾಕು. ಸೊ ಇನ್ನು ಇದು ಬಂದುಬಿಟ್ಟು ಹ್ಯಾಂಡ್ ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. ಸೊ ನಾಲ್ಕು ಒಂದೇ ಡಿಸೈನ್ ಹಾಕ್ಕೊಂಡಿದ್ದಾರೆ ಅವರು. ಸೊ ಅಂದರೆ ಈ ಥರ ನೋಡಿ ಬೋಟ್ ನೆಕ್ಕು, ಇದು ಕೂಡ ಸೇಮ್ ಬೋಟ್ ನೆಕ್. ಸೊ ನಾಲ್ಕು ಕೂಡ ಒಂದೇ ಥರ ಹಾಕ್ಕೊಂಡಿದ್ದಾರೆ ಅವರು, ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಬ್ಲೌಸ್ಗಳು ಅಷ್ಟೇ ತುಂಬ ಲೆಂತಿಯಾಗಿದೆ, ಸೀರೆ ಕೂಡ ತುಂಬ ಚೆನ್ನಾಗಿದ್ದಾವೆ ನೋಡಿ. ಇದು ಜಸ್ಟ್ 500 ರುಪೀಸ್ ಅಷ್ಟೇ. ಸೊ ಗೋಡಂಬಿ ಡಿಸೈನ್ ಅಂತ ಕರಿತೀವಿ ನಾವು ಇದಕ್ಕೆ. ಸೊ ಇದು ಸಿಂಪಲಾಗಿ ತೋರಿಸ್ತಾ ಇದ್ದೀನಿ, ತುಂಬ ಲೆಂತಿ ಆಗುತ್ತೆ ವೀಡಿಯೋ ಹಾಗಾಗಿ. ಸೊ ನಿಮ್ಗೆ ಯಾವ್ದೋ ಡಿಸೈನ್ ಇಷ್ಟ ಆದರೆ ನೀವು ಬೇಕಾದರೆ ಕಮೆಂಟ್ ಮಾಡಿ. ಸೊ ನಿಮ್ಗೆ ಏನೋ ಡಿಸೈನ್ ಬೇಕು ಅಂದರೆ ಹಾಕ್ಕೊಡ್ತೀನಿ. ನಾನು ಪ್ರತಿಯೊಂದೂ ಕೂಡ ಪ್ರೈಸ್ ಹೇಳ್ತಾ ಹೋಗ್ತೀನಿ. ಜಸ್ಟ್ 500 ರುಪೀಸ್ ಅಷ್ಟೇ ಇದು. ಒಂದು ಬೋಟ್ ನೆಕ್ ಇದಂತೂ ತುಂಬ ಟ್ರೆಂಡಿಂಗ್ ಆಗಿ ಓಡ್ತಾ ಇದೆ ನಮ್ಮ ಹತ್ರ ಬಂದುಬಿಟ್ಟು ಈ ಒಂದು ಬೋಟ್ ನೆಕ್ಕು. ಇದು ಕೂಡ ಅಷ್ಟೇ ತುಂಬಾ ಹಾಕಿಸ್ಕೊಂಡಿದ್ದಾರೆ. ಬೋಟ್ ನೆಕ್ ಬಂದು ನೋಡಿ, ಸೇಮ್ ಕಲರ್ ಮಾತ್ರ ಚೇಂಜ್ ಅಷ್ಟೇ, ಮಿಕ್ಕಿದ್ದೆಲ್ಲ ಡಿಸೈನ್ಸ್ ಎಲ್ಲ ಫುಲ್ ಸೇಮೇ ಇರುತ್ತೆ ನೋಡಿ ಹ್ಯಾಂಡ್ಗೆ. ಸೊ ಇದು ಬಂದುಬಿಟ್ಟು ಮೇನ್ ಲೆಂತಿ, ಮೇಯ್ನಾಗಿ ಎಷ್ಟು ಉದ್ದ ಇದೆ ಗೊತ್ತಾ, ಬ್ಲೌಸು ಸಿಕ್ಕಾಪಟ್ಟೆ ಉದ್ದ ಇದೆ. ಸೊ ಕಲ್ಲೂರಲ್ಲಿ ತೊಗೊಂಡಿದ್ದಂತೆ ಸೀರೆ, ನಂಗೆ ಸಖತ್ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಸೊ ಇದು ಕೂಡ ನೋಡಿ, ಇದೊಂಥರ ಬೋಟ್ ನೆಕ್ಕು. ಸೊ ಇದು ಕೂಡ 500 ರುಪೀಸ್ ಅಷ್ಟೇ. 500 ರೂಪಾಯಿಗೆ ಒಂಥ ಒಳ್ಳೆ ಬೋಟ್ ನೆಕ್ ಸಿಗ್ತಾ ಇದೆ ನಿಮಗೆ. ಫುಲ್ಲು ಎಲ್ಲ ಹ್ಯಾಂಡ್ಗೆಲ್ಲನೂ ನೋಡಿ ಈ ಥರ ನಾವು ಬುಟ್ಟ ಬುಟ್ಟನ ಹಾಕಿ ಕೊಡ್ತೀವಿ. ಸೊ ಹ್ಯಾಂಡ್ಗೆ 500 ರುಪೀಸ್ ರೇಂಜಲ್ಲಿ. ಇದು ಬಂದುಬಿಟ್ಟು 400 ರುಪಿ ಕಾಸ್ಟ್ ಆಗುತ್ತೆ. ಸೊ ಸಿಂಪಲ್ ಆಗಿದೆ ನೋಡಿ ಇದು.
ಹ್ಯಾಂಡ್ ಬಂದುಬಿಟ್ಟು ಈ ಥರ ಬ್ಯಾಕು ಫ್ಲವರು ಸಿಂಪಲ್ಲಾಗಿ. ಸೊ ಇದು ಬಂದುಬಿಟ್ಟು ನಿಮಗೆ ಜಸ್ಟ್ 400 ರುಪೀಸ್ ಆಗುತ್ತೆ. ಸೊ ಈ ಥರ ಬಳ್ಳಿ ಬಳ್ಳಿ ಹ್ಯಾಂಡ್ ಬರುತ್ತೆ, ಓಕೆನಾ? ಸೊ ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಡಿಸೈನು. ಸೊ ನಾನು ಹಾಗೆ ಹೇಳ್ದಂಗೆ ಬೋಟ್ ನೆಕ್ಕು ಒಂದೇ ಡಿಸೈನ 4 ಜನ ಅಕ್ಕ ತಂಗಿರು ಹಾಕ್ಕೊಂಡಿರುವಂಥದ್ದು. ಅಕ್ಕ ತಂಗಿರು, ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು. ಸೊ ಇದರಲ್ಲಿ ಏನು ಹೈಲೈಟ್ ಅಂತ ಇಲ್ಲಿ ಸೈಡಲ್ಲಿ ಬಂದಿದೆಯಲ್ವಾ, ಸೊ ಇದು ತುಂಬಾ ಚೆನ್ನಾಗಿ ಬಂದಿದೆ ಇದು ಡಿಸೈನ್. ಸೊ ಇದಕ್ಕೆ ಯಾವುದೇ ಥರ ಸ್ಟೋನ್ ಚೈನ್ ಬರಲ್ಲ, ಯಾಕಂದರೆ ಈ ಥರ ಕಟ್ ವರ್ಕ್ ಕಟ್ ಕಟ್ ಡಿಸೈನಲ್ಲಿ ಸ್ಟೋನ್ ಚೈನ್ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಸ್ಟೋನ್ ಚೈನ್ ಇಲ್ಲ. ಸೊ ಇದಕ್ಕೆ ಮಾತ್ರ ಸ್ಟೋನ್ಗೆ ಹ್ಯಾಂಡಾಗೆ ಸ್ಟೋನ್ ಚೈನ್ನ ಹಾಕಿದ್ದೀವಿ. ಸೊ ಇದು ಒಂದೇ ಡಿಸೈನ್ 4 ಜನ ಹಾಕಿಸ್ಕೊಂಡಿದ್ದಾರೆ. ಸೊ ಇನ್ನು ಬೋಟ್ ನೆಕ್ಕು ಅಷ್ಟೇ, ಇದು 500 ರುಪಿ ರೇಂಜು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಹ್ಯಾಂಡ್ ಬಂದು ಈ ಥರ ಇದೆ. ಸೊ ಕಲರ್ ಚೇಂಜ್ ಅಷ್ಟೇ, ಡಿಸೈನ್ಸ್ ಎಲ್ಲ ಸೇಮ್ ಇದೆ, ಬಟ್ ಕಲರ್ ಚೇಂಜ್. ಸೊ ಇದು ಕೂಡ 500 ರುಪೀಸ್ ಆಗುತ್ತೆ. ಸೊ ನಾನು ಅವಲ್ಲೇ ತೋರಿಸಿದ್ನಲ್ವ, ಸೇಮ್ ಅದೇ ಈ ಥರ ಡಿಸೈನ್ ಬೋಟ್ ನೆಕ್ಕಲ್ಲಿ. ಸೊ ಇದೊಂದು ಚೇಂಜ್ ಇದೆ ಡಿಸೈನು, ಇದು ಕೂಡ 500 ರುಪೀಸ್ ನೋಡಿ. ಸೊ ನಿಮಗೆ ಹ್ಯಾಂಡ್ ಬಂದುಬಿಟ್ಟು ಈ ಥರ ಸಣ್ಣ ಸಣ್ಣ ಸಣ್ಣದಾಗಿ ಬುಟ್ಟ ಬಂದಿದೆ, ಓಕೆನಾ? ತುಂಬಾ ಚೆನ್ನಾಗಿದೆ ಡಿಸೈನು. ಸೊ ಇದು ಕೂಡ ಜಸ್ಟ್ 500 ರುಪೀಸ್ಗೆ ಇಂಥ ಒಳ್ಳೆ ಬುಟ್ಟ ಹಾಕಿ ಹ್ಯಾಂಡ್ಗೆ ಹಾಕಿ ಕೊಡ್ತಾ ಇರೋವಂಥದ್ದು. ಸೊ ಇನ್ನೊಂದು ಏನಂತ ಅಂದರೆ ಇದರಲ್ಲಿ ಮೇಯ್ನಾಗಿ ನಿಮಗೆ 500ಲ್ಲಿ ಎಲ್ಲ ಹ್ಯಾಂಡ್ಗೂ ಕೂಡ ತುಂಬ ಚೆನ್ನಾಗಿ ಬುಟ್ಟ ಬುಟ್ಟಾಸ್ ಬರುತ್ತೆ. 500 ಎಲ್ಲದಕ್ಕೂ ಸ್ಟೋನ್ ಚೈನ್ ಬಾಲ್ ಚೈನ್ ಇರುತ್ತೆ. ಇನ್ನು 400 ರುಪೀಸ್ ಡಿಸೈನ್ಗೆ ಹ್ಯಾಂಡಿಗೆ ಮಾತ್ರ ಸ್ಟೋನ್ ಚೈನ್ ಬರಲ್ಲ, ಬ್ಯಾಕು ಫ್ರಂಟು ಸ್ಟೋನ್ ಚೈನ್ ಬರುತ್ತೆ. ಇನ್ನು ಸಿಂಪಲಾಗಿ ಒಂದೊಂದು ಫ್ಲವರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಡಿಸೈನು. ನಿಮಗೆ ಇವಾಗ ನಾನು ತೋರಿಸಿರೋದ್ರಲ್ಲಿ ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಸ್ಕ್ರೀನ್ಶಾಟ್ ಹೊಡ್ದು ಕಳಿಸಿ. ನಿಮ್ಗೆ ಏನಾದರೂ ವರ್ಕ್ ಮಾಡಿಸ್ಬೇಕು ಅಂತ ಅಂದರೆ ಸೊ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹಾಕಿರ್ತೀನಿ. ಸೊ ಈ ನಂಬರ್ಗೆ ಕಾಲ್ ಮಾಡಿ ನೀವು ಬೇಕಾದರೆ ಬುಕ್ ಮಾಡ್ಕೊಳ್ಳಿ. ನೀವು ಕೊರಿಯರ್ ಬೇಕಾದರೂ ಮಾಡ್ಬೋದು, ನಿಮ್ಮ ಕೊರಿಯರಲ್ಲೂ ಕೂಡ ನಿಮಗೆ ವರ್ಕ್ ಮಾಡಿಕೊಡೋ ಆಪ್ಷನ್ಸ್ ಇರುತ್ತೆ. ಸೊ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಒಂದೊಂದೇ ಡಿಸೈನ್ ಬಗ್ಗೆ ಕ್ಲಿಯರಾಗಿ ಮಾಹಿತಿ ಕೊಡ್ತೀನಿ. ಸೊ ಇದು ಬಂದುಬಿಟ್ಟು ಮದುವೆ ಬ್ಲೌಸ್ ಹಾಕಿದೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲನೂ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಸೊ ನಾನು ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ಒಂದೊಂದೇ ಡಿಸೈನ್ ಬಗ್ಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಹಾಗೆ ಪ್ರೈಸ್ ಎಷ್ಟು ಅಂತ ಕೂಡ ಕ್ಲಿಯರಾಗಿ ಮೆನ್ಷನ್ ಮಾಡ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಆರಾಮಾಗಿ ನೀವು ಕೊರಿಯರ್ ಮಾಡಿ. ಸೊ ವರ್ಕ್ನ ಹಾಕಿ ಕೊಡ್ತೀನಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಿಷಿನ್ ವರ್ಕು ನಮ್ಮ ಹತ್ರ ಬೇಕು ಅಂದರೆ ಹ್ಯಾಂಡ್ ವರ್ಕು ಕೂಡ ಸಿಗುತ್ತೆ. ಸೊ ನಿಮ್ಗೆ ಏನಾರ ಹ್ಯಾಂಡ್ ವರ್ಕ್ ಬೇಕು ಅಂದ್ರೂ ಕೂಡ ನೀವು ಮಾಡಿಸ್ಕೊಳ್ಬೋದು. ಎನಿ ಒನ್ ಯಾವುದಾದ್ರೂ ನಿಮ್ಗೆ ಹ್ಯಾಂಡ್ ವರ್ಕ್ ಇಷ್ಟ ಆದರೆ ಸೊ ನೀವು ಬೇಕಾದರೆ ನೀವು ಮೆಸೇಜ್ ಮಾಡಿ, ಕಾಲ್ ಮಾಡಿ ಕೇಳಿ. ನೀವು ಬೇಕು ಅಂದರೆ ಹಾಕಿಸ್ಕೊಂಡು ಕೊಡೋದು ಜವಾಬ್ದಾರಿ ಸೊ ನಮ್ಮದು, ಓಕೆನಾ? ಸೊ ಇನ್ನು ವೀಡಿಯೋ ನನಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.